ಗೊಂದಲಗಳು
ರಾಜ್ಯ BJP ಅಧ್ಯಕ್ಷ ಚುನಾವಣೆ.
ನೋಡಿ ಇವರೇ, ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಯಲ್ಲ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಇಲ್ಲಿ ಚುನಾವಣೆ ನಡೆಯುತ್ತೆ. ಬೂತ್ ಮಟ್ಟದ ಕಮಿಟಿಗಳಾಗತ್ತೆ, ಶಕ್ತಿ ಕೇಂದ್ರದ ಮಟ್ಟದ ಚುನಾವಣೆ ಆಗತ್ತೆ, ತಾಲೂಕು ಮಂಡಲ ಸಮಿತಿ ಚುನಾವಣೆಗಳಾಗತ್ತೆ, ಜಿಲ್ಲಾ ಸಮಿತಿ ಚುನಾವಣೆ ಆಗುತ್ತೆ, ರಾಜ್ಯ ಸಮಿತಿ ಚುನಾವಣೆ ಆಗುತ್ತೆ, ರಾಷ್ಟ್ರೀಯ ಅಧ್ಯಕ್ಷ ಚುನಾವಣೆ ಆಗುತ್ತೆ. ಚುನಾವಣೆ ಆಗ್ಬೇಕು ಅಂತಂದಾಗ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಕೇಳೋದು ಕಾರ್ಯಕರ್ತರು ತಪ್ಪಲ್ಲ. ಹಿರಿಯರು ಒಟ್ಟಿಗೆ ಕೂಡ್ಸ್ಕೊಂಡು ಚರ್ಚೆ ಮಾಡಿಕೊಂಡು ಇಂಥರಲ್ಲಪ್ಪ ಇಂಥರ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನನೂ ಆಗ್ಬೋದು. ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವಕಾಶ ಬೇಕು ಅಂತ ಚುನಾವಣೆನೂ ನಡೀಬೋದು. ಇದು ತಪ್ಪು ಅಂತ ನಾನು ಹೇಳೋದು. ನಾನು ಹೇಳಿದ್ನಲ್ಲ,
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಜಿಲ್ಲೆಗಳ ರಾಜ್ಯಾಧ್ಯಕ್ಷರ ಪಟ್ಟಿಗೆನೂ ಕೂಡ.
ಗೊಂದಲ ಇದೆ, ನಾನು ಇಲ್ಲ ಅಂತ ಹೇಳಿದ್ರೆ ನಿಮ್ ವಿವರಕ್ಕೆ ನಾನು ಹೋಗ್ತಾ ಇದ್ದೆ. ಗೊಂದಲ ಇದೆ, ಗಬ್ಬೆದ್ದೋಗಿದೆ, ಇದಕ್ಕಿಂತ ಯಾವ ಪದ ಬಳಸಲಿ? ಆದ್ರೆ ಬರೀ BJP ಇಲ್ಲ, ಇತ್ಲಾಗ Siddaramaiah DK Shivakumar ಅದೇ ಪರಿಸ್ಥಿತಿ ಅಲ್ಲ, ಅಥವಾ H D Kumaraswamy G T ದೇವೇಗೌಡರು ಅದೇ ಪರಿಸ್ಥಿತಿ ಅಲ್ಲ. ಎಲ್ಲಾ ಪಕ್ಷವೂ ಗಬ್ಬೆದ್ದೋಗಿದಾವಲ್ಲ. ಕಾರ್ಯಕರ್ತರು ಅವ್ರ ಮುಖಗಳು ನೋಡಕ್ಕೆ ಸಂಕೋಚ ಪಡ್ತಿದ್ದಾರೆ, ಸಭೆಗೆ ಹೋಗೋಕೆ ಯೋಚನೆ ಮಾಡ್ತಿದ್ದಾರೆ. ಹಿರಿಯರು ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಇದು ಬೇಗ ಬಗೆಹರಿಸ್ಬೇಕು. ಇದು ನನ್ನ ಪ್ರಾರ್ಥನೆ ಎಲ್ಲಾ ಪಕ್ಷದವ್ರಿಗೂ ಕೂಡ.